ಅವ್ರೊಂದು ಕೊಡ್ರಿ ಸರ್.
ಆಯ್ತು ಕೊಡಿ ಸರ್, ಮತ್ತೆ ಯಾರು ದೋಸ್ತರು ಕೊಡಿ ಸ್ವಲ್ಪ ಬರ್ರಿ ಒಂದನೇ ತಾರೀಕಿಗೆ. ನಿಮ್ದೆಲ್ಲ ಸಣ್ಣ ಯುವಕರು ಬಂದ್ರೆ ಸ್ವಲ್ಪ ಹೋರಾಟ ಜೋರಾಗ್ತದ, ನಮ್ದು ಗೌರ್ಮೆಂಟ್ ಆಗ್ಲಿ ಅನ್ನೋದು ವಿಚಾರ ಅಷ್ಟೇ. ರಾಜಕಾರಣ ಮಾಡಿದ್ರೆ ನಾವು ಕಲಿಯಕ್ ಆಗ್ತದ, ಲಕ್ಷ ಗಟ್ಟಲೆ ದುಡ್ಡು ಕೊಡೋಕ್ ಆಗ್ತದ, ಅವ್ರು ಇಟ್ಕೊಳ್ಳೋರಿ ಆಗ್ತದ. ಬ್ಯಾಡ ಅನ್ನೋದು ಅದು ಕಾಲೇಜ್ ಆಗ್ಬಾರ್ದು ವಿಚಾರ ಅದ. ಅವರು ಪ್ರೈವೇಟ್ ಮಾಡ್ತೀನಿ ಅಂತಾರ, ಪ್ರೈವೇಟ್ ಮಾಡಿದ್ರೆ ದುಡ್ಡು ಲಕ್ಷ ಗಟ್ಟಲೆ ಇಸ್ಕೊತಾರ ನಮ್ಮ ಮಕ್ಕಳ ತಿನ್ನಕ. ಅದಕ್ಕೆ ಗೌರ್ಮೆಂಟ್ ಅದಕ್ಕೆ ಹೋರಾಟ ಪ್ರೈವೇಟ್ ಮಾಡಬೇಡ್ರಿ, ಗೌರ್ಮೆಂಟ್ ಮಾಡ್ರಿ ಅಂತ ಹೋರಾಟ. ನಾಳೆ ಒಂದನೇ ತಾರೀಕು ಮೆರವಣಿಗೆ.
ನಾನು ಬಿಡ್ಕೊಂಡ್
ಬರ್ರಿ ಸರ್.
ಏನೇನ್ ಮಾಡ್ತೀರಿ ಮಾಡ್ರಿ ಒಟ್ಟು.
ಬೇಕಾ?
ಏ ಮತ್ ನಾ ಗಾಡಿ ಹಿಡಿಯನಾತ್ರ ವಿಡಿಯೋ ಮಾಡ ಅನ್ನತ್ರ ಯಾರ್ದು ಕೇಳಿ. ಆಯ್ತಣ್ಣ, ಸೈಡ್ ಹಚ್ಚೈತ್ಯಾ.
ಏನ್ ಸಾಕಂತಾರ ಸೆಬು ಉಂಟ್ರಿ, ಸೆಬು ತರ್ಲಿ ಸಾಕ್ರಿ.
ಎಲ್ಲಿದ ಪೇಪರ್ ಇಲ್ಲ.
ಹಾ,
ಮಾಡ್ಬೇಕಂದ್ರೆ ನಮ್ಮ ಹುಡುಗ ನಾವು ಬೆಂಗಳೂರಾಗ ಕೊಳಕತ್ತಿದ್ದ, ಹುಬ್ಳಿ ತಂದು ಹಾಕಿನಿ ಈಗ ಇಲ್ಲಾರ್ದಕ್ಕ.
ನೋಡ್ರಿ ನೋಡ್ರಿ ಏನ್ ಮಾಡ್ರಿ ನೋಡ್ರಿ.
ಹಾ, ಮತ್ತ ಹಾ
ಸರ್ಕಾರ ವೈದ್ಯಕೀಯ ಕಾಲೇಜ ನಿಮ್ಮಿಂದ ಒಂದು ಐದಾರು ನೂರು ಮಂದಿ ಬರ್ಬೇಕು. ಫೋಟೋ ವಾಟ್ಸಪ್ ಕಳ್ಸ, ನೀವು ಗೊತ್ತಿದ್ದವ್ರಿಗೆ.
ಕಳಿಸ್ತೀನಿ ಕಳಿಸ್ತೀನಿ. ಆ ಇವರು ಗೀತಾ ಯಾರು ಅವರು ಮೇಡಮ್ ಒಬ್ರು ಬರ್ತಾರ ನೋಡು, ನಿಮ್ಮ ಇದ್ರಾಗ ಪಾಲ್ಗೊಂಡಾರ ಅವರು.
ಯಾರು ಸರ?
ಅಂಕಲ್ಗೆ ಮೇಡಮ್
ಅವ್ರ ಹೆಸರು ಅಂಕಲ್ಗೆ ಆತ, ಅಂಕಲ್ಗೆ ಅವ್ರು ಗುರ್ತದಾರ.
ಬಿಜ್ಜರಗಿ, ಲಲಿತಾಬಾಯಿ ಬಿಜ್ಜರಗಿ.
ಇಲ್ಲ ಇಲ್ಲ, ಹೊಸದುರ್ಗ.
ಹಾ ಹಾ ಟೀನಾ ಮೇಡಮ್.
ಹಾ ಹಾ ದಪ್ಪಗದಾರ ನೋಡ್ರಿ ಅವ್ರು. ಅವರೆಲ್ಲ ನಾವು
ಅದೇ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗೋದು ಸೂಕ್ತ ಅಂತಿರಲ್ಲ.
ಹೋಗ್ತೀರಿ ಆಗ್ಬೇಕು.
ಹಾ ಸರ್, ಅದಕ್ಕೆ ನಾವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತೇಳಿ ಎಪ್ಪತ್ತೆರಡು ದಿವಸ ಆತಿ ಹೋರಾಟ.
ಬರೇ ನಾವು ಇವ್ರ ಮಾಡಿ ತೊಗೊಂಡ್ರಂಗ. ಇಲ್ಲ, ಇವ್ರಲ್ರಿ.